Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಇನ್ನೇನು ಅಷ್ಟಮಿ ಹತ್ತಿರ ಬರ್ತಾ ಇತ್ತು, ಇನ್ನೇನು ಉಂಡೆಗಳೇ ಮಾಡೋದ್ರಲ್ಲೆಲ್ಲ ಬ್ಯುಸಿ ಇರ್ತಾರೆ ಹೆಂಗಸರು. ಅವಲಕ್ಕಿ ಅಂತ ಕೃಷ್ಣನಿಗೆ ಇಷ್ಟವಾದ ಐಟಮ್ ಎಲ್ಲ, ಹಾಗೆ ಅದರದ್ದೊಂದು ಉಂಡೆ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್, ಸುಲಭದಲ್ಲಿ ಆಗುವ ಹಾಗೆ. ಇದನ್ನೀಗ ಫಸ್ಟ್ ನಾವು ಡ್ರೈ ರೋಸ್ಟ್ ಮಾಡ್ಕೊಂಬ ಫ್ರೆಂಡ್ಸ್. ಇದನ್ನು ಹಾಕೊಂಡು ಹಾಕೊಂಡಿದ್ದೆ, ಒಂದು ಲೋಟ ಫಸ್ಟ್ ಹಾಕೊಂಡಿದ್ದೆ. ಇದನ್ನು ಸರಿ ರೋಸ್ಟ್ ಮಾಡ್ಕೊಂಬ, ಕೆಂಪು ಫಸ್ಟ್. ನೋಡಿ ಫ್ರೆಂಡ್ಸ್, ಆಗಿದೆ ಎಲ್ಲ. ಇದು ಸರಿ ಒಂದು ಬೌಲ್ಗೆ ಹಾಕೊಂಬ. ಫ್ರೆಂಡ್ಸ್, ಇದಕ್ಕೆ ಹಾಕೊಂತ ಇದ್ದೀನಿ. ಇದೇ ಬಾಣಲಿಗೆ ಒಂದು ಟೇಬಲ್ ಸ್ಪೂನ್ ಫಸ್ಟ್ ಕಾಯಿ ಸಹ ರೋಸ್ಟ್ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ಇದನ್ನು ಸಂಚೂರು ಫುಲ್ ಡ್ರೈ ರೋಸ್ಟ್ ಮಾಡ್ಕೊಂಬ. ಗೋಟಕಾಯಿ ಇದ್ದರೂ ಅದು ಸಹ ಆಗುತ್ತೆ ಫ್ರೆಂಡ್ಸ್, ಒಂಚೂರು ರೋಸ್ಟ್ ಮಾಡ್ಕೊಂಡ್ರೆ ಇದು ಸಹ ಆಗುತ್ತೆ. ಇದನ್ನು ಹಸಿ ಕಾಯಿ ಸಹ ರೋಸ್ಟ್ ಮಾಡ್ಕೊಂಡ್ರೆ ಸರಿ, ನೀರು ಪಸೆ ಪೂರ ಒಣಕ್ ಒಣ್ಕೊಂಡು ಒಣಸ್ಕೊಂಡು ಬಿಟ್ಟರೆ ಸರಿ. ಮಿಕ್ಸಿಗೆ ಹಾಕೊಂಡಿದ್ದೆ, ಈಗ ಕಾಯಿ ಸಹ ಹಾಕೊಂಡು ಬಿಡುವ ಫ್ರೆಂಡ್ಸ್. ಒಂದು ಮೂರು ಮೂರು ನಾಲ್ಕು ಏಲಕ್ಕಿ ಸಹ ಹಾಕೊಂಡಿದ್ದೆ. ಇದನ್ನು ಮಿಕ್ಸಿಯಲ್ಲಿ ಹುಡಿ ಮಾಡ್ಕೊಂಬತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಇದನ್ನು ಇದಕ್ಕೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಒಂದು ಲೋಟ ಅವಲಕ್ಕಿ ಹಾಕ್ಕೊಂಡೇವಲ್ಲ, ಅರ್ಧ ಅರ್ಧ ಕಪ್ ಬೆಲ್ಲ ಹಾಕೊಂಬ. ಸರಿ ಮಿಕ್ಸ್ ಮಾಡ್ಕೊಂಬ ಫ್ರೆಂಡ್ಸ್. ಇದನ್ನು ತುಪ್ಪ ಬಿಸಿಗೆ ಇಟ್ಕೊಂಡಿದೆ, ಗೋಡಂಬಿ ದ್ರಾಕ್ಷಿ ಹಾಕೊಂಬ ಇದಕ್ಕೆ. ಬೆಂಕಿ ಆಫ್ ಮಾಡುವ. ಬಿಸಿ ಬಿಸಿ ಇದನ್ನು ಇದಕ್ಕೆ ಹಾಕೊಳ್ಳುವಾಗ ಬೆಲ್ಲ ಸಹ ಕರಗುತ್ತೆ. ಫ್ರೆಂಡ್ಸ್, ಎಲ್ಲ ನೀರಾಯ್ತು ನೋಡಿ, ಬಿಸಿ ತಾಗಿದ ಕೂಡಲೇ ಬೆಲ್ಲ ಸಹ ನೀರಾಗುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಕೃಷ್ಣನ ಇಷ್ಟವಾದ ಅವಲಕ್ಕಿ ಉಂಡೆ ರೆಡಿಯಾಗಿದೆ. ಇದೊಂದು ಐಟಮ್ ಅಷ್ಟಮಿಗೆ ಖಂಡಿತ ನೀವು ಸಹ ಮಾಡ್ಬೋದು, ಸುಲಭ ಸಹ ಮತ್ತು ರುಚಿ ಸಹ ಅಷ್ಟೇ ರುಚಿ ಸಹ ಇತ್ತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಖಂಡಿತ ಈ ಲಡ್ಡು ನೀವು ಸಹ ಮಾಡಿ. ಯಾಕಂದರೆ ಈ ಗೋಧಿ ಹಿಟ್ಟಿನ ಲಡ್ಡು ಮಾಡ್ತೇವೆ, ಕಡಲೆ ಹಿಟ್ಟಿನ ಲಡ್ಡು ಮಾಡ್ತೇವೆ, ಅದೆಲ್ಲಕ್ಕಿಂತ ಸಹ ಸೂಪರ್ ಇತ್ತು ಫ್ರೆಂಡ್ಸ್. ಅಷ್ಟು ಹೊಸ ನಮೂನಿ ಟೇಸ್ಟ್ ಇತ್ತು ಇದು. ಏಲಕ್ಕಿ ಸಹ ಅರಿ ಮಿಕ್ಸಿಗೆ ಹಾಕುವಾಗಲೇ ಹಾಕೊಂಡಿದ್ನಲ್ಲ ಅದಕ್ಕೆ, ಮತ್ತು ಅವಲಕ್ಕಿ ಸಹ ರೋಸ್ಟ್ ಮಾಡೋದು, ತೆಂಗಿನಕಾಯಿ ರೋಸ್ಟ್ ಮಾಡೋದ್ರಿಂದ ಅಷ್ಟು ರುಚಿಯಾದ ಫ್ರೆಂಡ್ಸು, ಹೊಸ ನಮೂನಿ ಟೇಸ್ಟ್ ಇತ್ತು. ಮತ್ತು ಬೆಲ್ಲ ಪಾಕ ಸಹ ಮಾಡೋದು ಬೇಡ, ಒಂದು ನಿಮಿಷದಲ್ಲಿ ಆಗಿಬಿಡುತ್ತೆ ಫ್ರೆಂಡ್ಸ್. ಒಂದು ನಿಮಿಷದಲ್ಲಿ ಒಂದು ಹತ್ತು ಹದಿನೈದು ಇಪ್ಪತ್ತು ಉಂಡೆ ಆಗಿಬಿಡುತ್ತೆ. ನಿಧಾನ ಹುರ್ಕೊಳ್ಬೇಕಷ್ಟೇ ಅವಲಕ್ಕಿ ಮತ್ತು ಕಾಯಿ ಸರಿ ಕೆಂಪಾಗೋಷ್ಟು ಹುರ್ಕೊಂಡ್ರೆ ಸರಿ. ಹೈ ಕ್ಲಾಸ್ ಲಡ್ಡು ಫ್ರೆಂಡ್ಸ್ ಇದು. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಿಬೇಡಿ. Thank you.